ನಮಸ್ತೆ. ಅವರ ಹಣೆ ಮೇಲಿನ ಗೆರೆಗಳು ಹಾಗೇ ಇದ್ವು. ಅವರು ಆತಂಕದಲ್ಲಿದ್ದಂತೆ ಕಾಣ್ತಿದ್ರು. ತಾನು ಹೇಳಿದ ಗಂಡಾಂತರಗಳಲ್ಲಿ ಮೊದಲನೇ ಗಂಡಾಂತರ ಈ ಗಳಿಗೆಯಲ್ಲೇ ಇದೆ ಅಂತ ಅನ್ನಿಸ್ತು. ಅವರಿಗೆ ಚೈತ್ರ ಹೇಗೆ ಅಂತ ಗೊತ್ತಿರಲಿಲ್ಲ. ಆದರೆ ಚೈತ್ರ ಜೀವ ರೇಖೆ ಮತ್ತು ಸುಮಂಗಲಿ ರೇಖೆ ಅದನ್ನು ತಡೆಯುತ್ತೆ ಅನ್ನೋದು ಅವರಿಗೆ ಗೊತ್ತಿತ್ತು. ಸ್ವಾಮೀಜಿಯವರ ಟೆನ್ಷನ್ನಿಂದ ಕೂಡಿದ ಮುಖವನ್ನು ನೋಡಿದ ತಕ್ಷಣ ಕಸ್ತೂರಿಯವರಿಗೆ ಅನುಮಾನ ಬಂತು. ಏನಾಯಿತು ಅಂತ ಕೇಳ್ತಾ ಅವರೆದುರಿಗೆ ಹೋಗಿ ಕೂತರು ಆಕೆ. ಕಸ್ತೂರಿಯವರನ್ನ ನೋಡಿ ನಕ್ಕ ಸ್ವಾಮೀಜಿ, ಇಬ್ಬರು ಇಲ್ಲಿಗೆ ಬಂದಿದ್ದಾರಾ ಅಂತ ಕೇಳಿದರು. ಕರ್ಕೊಂಡು ಬಂದಿದ್ದೀನಿ ಅಂತ ಅವರು ಹೇಳಿದರು. ತಕ್ಷಣ ತಮ್ಮ ಶಿಷ್ಯರಿಗೆ ರುದ್ರಾಭಿಷೇಕಕ್ಕೆ ಏರ್ಪಾಟು ಮಾಡಿ ಅಂತ ಹೇಳಿ ಕಸ್ತೂರಿಯವರ ಕಡೆ ನೋಡಿ, ಆತಂಕ ಪಡುವಂತಹ ವಿಷಯ ಏನಿಲ್ಲ, ಇಬ್ಬರ ಜಾತಕಗಳನ್ನ ನೋಡ್ತಿದ್ದೆ ಅಂತ ಹೇಳಿದರು. ಹೇಗಿವೆ, ಇಬ್ಬರು ಒಟ್ಟಿಗೆ ಇರ್ತಾರಲ್ಲ, ಅಸಲಿಗೆ ಎಂದಿಗೂ ದೂರ ಆಗೋದಿಲ್ಲ ಅಲ್ವಾ? ನನಗೆ ಈ ಹುಡುಗಿ ತುಂಬ ಇಷ್ಟ ಆಗಿದ್ದಾಳೆ. ಮೊನ್ನೆ ನೀವು ಬಂದಾಗ ಸಿದ್ದು ಮದುವೆ ಆಗುತ್ತೆ ಅಂತ ಯಾಕೆ ಹೇಳಿಲ್ಲ ಎಂದು ಆಕೆ ಸತತವಾಗಿ ಪ್ರಶ್ನೆಗಳನ್ನ ಕೇಳಿದರು. ನೀನು ನಿನ್ನೆ ಬೆಳಗ್ಗೆ ಬಂದಾಗ 24 ಗಂಟೆಗಳ ಒಳಗೆ ನಿನ್ನ ಮಗನಿಗೆ ಕಲ್ಯಾಣದ ಗಳಿಗೆಗಳು ಇವೆ ಅಂತ ಇತ್ತು. ಆದರೆ ಮದುವೆಯಾದ ನಂತರ ನಿನಗೆ ಗೊತ್ತಾಗಲಿ ಅಂದ್ಕೊಂಡೆ. ಯಾಕಂದರೆ 24 ಗಂಟೆಗಳಲ್ಲಿ ಮದುವೆ ಅಂದರೆ ಬಹುಶಃ ನೀನು ನಂಬುವ ಪರಿಸ್ಥಿತಿಯಲ್ಲಿ ಆಗ ಇರದಿರಬಹುದು ಅಮ್ಮ, ಅದಕ್ಕೆ ನಾನು ಹೇಳಿಲ್ಲ ಅಂತ ಅವರು ಸಣ್ಣದಾಗಿ ನಕ್ಕಿದ್ರು. ನೀವು ಹೇಳಿದರೆ ನಾನು ನಂಬದೇ ಇರೋದಾ ಅಂತ ನೋವಿನಿಂದ ಹೇಳಿದ ಕಸ್ತೂರಿ, ನೀವು ಏನು ಹೇಳಿದ್ರು ನಾನು ನಂಬ್ತೀನಲ್ವಾ ಎಂದರು. ಮತ್ತೆ ಅವ್ರ ಕಡೆ ನೋಡ್ತಾ, ಇವರಿಗೆ ಮಕ್ಕಳು ಇರ್ತಾರಲ್ಲ, ಮೊದಲ ಮಗು ಯಾವಾಗಾಗುತ್ತೆ, ಇವರ ಮಧ್ಯೆ ಅನ್ಯೋನ್ಯ ದಾಂಪತ್ಯ ಇರುತ್ತದಲ್ಲ ಅಂತ ಅವರು ಸರಣಿ ಪ್ರಶ್ನೆಗಳನ್ನ ಕೇಳಿದರು. ಕೆಲವು ಸಮಸ್ಯೆಗಳಿವೆ, ಆದರೆ ಕೆಲವನ್ನ ಕಾಲಕ್ಕೆ ಬಿಡೋದು ಒಳ್ಳೆಯದು. ಎಲ್ಲವನ್ನು ಹೇಳಲು ಸಾಧ್ಯವಿಲ್ಲ. ಮದುವೆ ನಡೆದ ಪರಿಸ್ಥಿತಿಗಳು ಕ್ಲಿಷ್ಟ ಪರಿಸ್ಥಿತಿಗಳು ಅಂತ ಅನ್ನಿಸ್ತಿವೆ. ಯಾವ ಪರಿಸ್ಥಿತಿಗಳಲ್ಲಿ ನಡೀತು ಎನ್ನುವುದು ನಿನಗೆ ಗೊತ್ತಿದೆ ಅಲ್ವಾ ಅಂತ ಅವರು ನೇರವಾಗಿ ಕೇಳಿದರು. ಆ ಮಾತಿಗೆ ಕಸ್ತೂರಿ ಆತಂಕದಿಂದ ನೋಡಿದಾಗ, ಗಾಬರಿ ಪಡಬೇಡ, ಈ ಕ್ಷಣದಿಂದ ನಿನ್ನ ಮಗನ ಹಿಂದೆ ಬೀಳೋ ಮೊದಲ ಹೆಜ್ಜೆ ನಿನ್ನ ಸೊಸೆಯದೇ ಆಗತ್ತೆ. ಎಲ್ಲಿಗೆ ಹೋದರೂ ಸರಿ, ಯಾವುದೇ ಕ್ಷಣದಲ್ಲಾದರೂ ಸರಿ, ನಿನ್ನ ಮಗನಿಗೆ ರಕ್ಷಣಾ ಕವಚವಾಗಿ ನಿನ್ನ ಸೊಸೆ ಬದಲಾಗ್ತಾಳೆ. ಹೇಳಿದ್ನೆಲ್ಲ, ನಿನ್ನ ಸೊಸೆ ಜಾತಕ ಮಹಾಲಕ್ಷ್ಮಿ ಜಾತಕ, ನಿನ್ನ ಮಗನಿಗೆ ರಾಜ ವೈಭವವನ್ನು ತಂದುಕೊಡೋ ಜಾತಕ, ಸುಮಂಗಲಿಯ ಜಾತಕ. ಎಲ್ಲ ಗಂಡಾಂತರಗಳಿಂದ ಅಪಾಯಗಳಿಂದ ನಿನ್ನ ಸೊಸೆ ಭದ್ರವಾಗಿ ಕಾಪಾಡ್ಕೊಳ್ತಾಳೆ, ಯಮನೊಂದಿಗೆ ಹೋರಾಡುವ ಸಾವಿತ್ರಿಯಾಗ್ತಾಳೆ ಅಂತ ನಕ್ಕಿದ್ರು. ಚೈತ್ರ ಬಗ್ಗೆ ಅವರು ಹಾಗೆ ಹೇಳಿದ ಕಸ್ತೂರಿಯವರಿಗೆ ತುಂಬ ಸಂತೋಷ ಆಯಿತು. ಈ ರಾಜ ವೈಭವ ಇದೆಲ್ಲ ನನಗೆ ಗೊತ್ತಿಲ್ಲ, ಆದರೆ ಅವರಿಬ್ಬರು ಮಾತ್ರ ಎಂದಿಗೂ ಸಂತೋಷವಾಗಿರ್ತಾರಲ್ಲ, ನನ್ನ ಮಗ ಮಾತ್ರ ತುಂಬ ಆನಂದವಾಗಿರ್ತಾನಲ್ಲ, ತನ್ನ ಹೆಂಡತಿ ಮಕ್ಕಳೊಂದಿಗೆ ತೃಪ್ತರಾಗಿರ್ತಾನಲ್ಲ, ಜೀವನ ಪೂರ್ತಿ ಅವನಿಗೆ ಯಾವುದೇ ಕೊರತೆ ಇರೋದಿಲ್ವಲ್ಲ ಅವನ ಪ್ರೀತಿ ಮತ್ತು ಅಭಿಮಾನಕ್ಕೆ ಎಂದರು ಆಕೆ.
ಅವನಿಗೆ ಚಿಕ್ಕಂದಿನಿಂದ ಯಾವುದೇ ಆಸೆ, ಸಂತೋಷ ಗೊತ್ತಿಲ್ಲ ಸ್ವಾಮಿ ಅಂತ ದುಃಖಪಟ್ಟರು. ಗಂಡನಿಗೆ ಪ್ರೀತಿ ನೀಡುವಲ್ಲಿ ರಾಧೆ, ಗಂಡನ ಗೌರವ ಕಾಪಾಡುವಲ್ಲಿ ರುಕ್ಮಿಣಿ, ಗಂಡನ ಪಕ್ಕದಲ್ಲಿ ನಿಂತು ತನ್ನ ಹೋರಾಟವನ್ನು ಹಂಚಿಕೊಳ್ಳುವುದರಲ್ಲಿ ಸತ್ಯಭಾಮೆ, ಮಾಡಿದ ಪ್ರತಿ ತಪ್ಪನ್ನು ಕ್ಷಮಿಸುವಲ್ಲಿ ಸೀತಾದೇವಿಗೆ ಸಮಾನ, ಆತ್ಮಾರ್ಪಣೆಯಲ್ಲಿ ಸತೀದೇವಿ, ರೂಪದಲ್ಲಿ ಲಕ್ಷ್ಮಿ, ಕೆಲಸಗಳಲ್ಲಿ ಮಂತ್ರಿಯಂತೆ, ಗಂಡನ ಹಸಿವು ನೀಗಿಸುವಲ್ಲಿ ತಾಯಿ ಅನ್ನಪೂರ್ಣೇಶ್ವರಿ, ಗಂಡನಿಗೆ ಮಾತ್ರವಲ್ಲ ಮನೆಯವರೆಲ್ಲರಿಗೂ ಸಹ ಸಾಕ್ಷಾತ್ ಆ ವಾಣಿಯ ಪ್ರತಿರೂಪ. ನಿನ್ನ ಕುಟುಂಬಕ್ಕೆ ಸಂತಾನ ಲಕ್ಷ್ಮಿ, ಸಕಲ ಗುಣಗಳನ್ನು ರಾಶಿ ಹಾಕಿದ ಬಂಗಾರದ ಗೊಂಬೆ ನಿನ್ನ ಸೊಸೆ, ಅಸಲಿಗೆ ಚಿಂತೆ ಮಾಡಬೇಡ ಅಂತವರು ಹೇಳಿದ್ರು. ಆ ಮಾತು ಕೇಳ್ತಿದ್ದಂತೆಯೇ ಕಸ್ತೂರಿಯವರು ಸಂತೋಷದಿಂದ ಉಬ್ಬಿ ಹೋದರು. ಅಷ್ಟರಲ್ಲಿ ಸ್ವಾಮೀಜಿಯವರ ಶಿಷ್ಯರು ಬಂದು ಏರ್ಪಾಡುಗಳು ಮುಗಿದಿವೆ ಅಂತ ಹೇಳಿದ ಕೂಡಲೇ ತಕ್ಷಣ ಅವರು ಸಮಯವನ್ನು ಲೆಕ್ಕ ಮಾಡಿ ಸಿದ್ದುಗೆ ಅಪಾಯದ ಗಳಿಗೆಗಿಂತ ಮೊದಲೇ ಇದನ್ನು ಪೂರ್ಣಗೊಳಿಸಬೇಕು ಅಂದ್ಕೊಂಡು ಕಸ್ತೂರಿಯವರ ಕಡೆ ನೋಡಿ ಸ್ವಲ್ಪ ಆತಂಕದಿಂದ ಹೋಗೋಣ ಅಮ್ಮ ಅಂದರು. ಇಷ್ಟೊತ್ತು ಶಾಂತವಾಗಿ ಮಾತನಾಡಿದವರು ಟೆನ್ಷನ್ ಪಟ್ಟಿದ್ದರಿಂದ ಕಸ್ತೂರಿಯವರಿಗೆ ಭಯ ಆಯಿತು, ಅವರೇನಾದರೂ ಮುಚ್ಚಿಡ್ತಿದ್ದಾರೇನೋ ಎಂದು. ಆದರೆ ಕಸ್ತೂರಿಯವರ ಮುಖ ನೋಡಿದ ಸ್ವಾಮೀಜಿಯವರ ನಕ್ಕು, ಸಮಯ ಹೆಚ್ಚು ಇಲ್ಲ, ನಾವು ಹೋಗೋಣ ಬಾ, ನಿನ್ನ ಮಗನಿಗೆ ತುಂಬ ಕೆಲಸಗಳಿರುತ್ತಲ್ಲ ಅಂದರು. ಆ ಮಾತಿಗಾಕೆ ನಿರಾಳವಾಗಿ ನಕ್ಕಿದ್ರು. ಚೈತ್ರ ಮಾತ್ರ ತನ್ನವರೊಂದಿಗೆ ಹಾಗೆ ಹರಟೆ ಹೊಡೆಯುತ್ತಾ ಸಿದ್ಧಾಂತ್ನನ್ನು ಸಂಪೂರ್ಣವಾಗಿ ಮರೆತಿದ್ಲು. ಆದರೆ ಸಿದ್ಧಾಂತ್ ಮಾತ್ರ ಕೋಪಗೊಳ್ತಿದ್ದ. ಅಸಲಿಗೆ ಹೋದಾಗಿಂದ ಕನಿಷ್ಠ ನನಗೇನಾದರೂ ಬೇಕಾ, ನೀರು ಬೇಕಾ ಅಂತಾನೂ ಕೇಳಿಲ್ಲ. ತನ್ನವ್ರು ಕಂಡ್ರೆ ಸಾಕು ಹೋಗಿ ಹಾಗೆ ಕೂತ್ಬಿಟ್ಲು. ದೊಡ್ಡ ಲಾರ್ಡ್ ಗವರ್ನರ್ಗಳಂತೆ ಎಲ್ಲರ ಮಧ್ಯೆ ಹೇಗೆ ಕೂತಿದ್ದಾಳೆ ನೋಡು, ಮೇಡಮ್ ಎಲಿಜಬೆತ್ಲಂತೆ ಎಂದುಕೊಳ್ಳುತ್ತಾ ಹಾಗೆ ಅಸಹನೆಯಿಂದ ಕೂತ್ಕೊಂಡ. ಆದರೆ ಮಧ್ಯೆ ಮಧ್ಯೆ ಅವಳನ್ನು ನೋಡೋದನ್ನು ಮಾತ್ರ ನಿಲ್ಲಿಸಲಿಲ್ಲ. ಎಲ್ಲರ ಮಧ್ಯೆ ಅವಳ ಸ್ವಚ್ಛವಾದ ಸಂತೋಷ ಮತ್ತು ನಗು ಮಾತ್ರ ಅವನ ಹೃದಯದಲ್ಲಿ ಗೊಂದಲವನ್ನು ಹೆಚ್ಚಿಸುತ್ತಲೇ ಇತ್ತು. ಅಷ್ಟರಲ್ಲಿ ಸುತ್ತಲೂ ನೋಡ್ತಿದ್ದ ಸಿದ್ಧಾಂತ್ಗೆ ಏನೋ ತುಂಬ ದೊಡ್ಡ ಏರ್ಪಾಡುಗಳು ನಡೀತಿವೆ ಅಂತ ಮಾತ್ರ ಅರ್ಥ ಆಯಿತು. ಸ್ವಾಮೀಜಿಯವರೊಂದಿಗೆ ತಾಯಿ ಹೊರಗೆ ಬರೋದನ್ನು ನೋಡ್ದ. ಅವರನ್ನು ನೋಡಿದ ತಕ್ಷಣ ಗುರುತಿಸ್ದ. ಆಗಾಗ ತನ್ನ ಅಜ್ಜಿಯೊಂದಿಗೆ ಹೋದಾಗ ಅವರು ತನ್ನೊಂದಿಗೆ ಮಾತನಾಡ್ತಿದ್ದದ್ದು ನೆನಪಿಗೆ ಬಂತು. ಗೌರವದಿಂದ ಎದ್ದು ನಿಂತ. ತನ್ನ ಅತ್ತೆ ಹೊರಗೆ ಬಂದ ಕೂಡಲೇ ಚೈತ್ರ ಕೂಡ ಬಂದು ಅವರ ಪಕ್ಕ ನಿಂತಳು. ಹಾಗೆ ಎದುರಿಗಿರುವ ಅವರನ್ನು ನೋಡಿದ ಕೂಡಲೇ ಭಕ್ತಿಯಿಂದ ನಮಸ್ಕರಿಸಿದ್ಲು. ತಾವು ಇಷ್ಟು ಸಾರಿ ದೇವಸ್ಥಾನಕ್ಕೆ ಬಂದರೂ ಇಲ್ಲೇ ಇರೋ ಅವರನ್ನು ಎಂದೂ ನೋಡಿಲ್ಲ ಅಂತ ಅನ್ನಿಸ್ತು. ಅದೇ ಸಮಯದಲ್ಲಿ ಸಿದ್ಧಾಂತ್ ಕೂಡ ಬಂದು ತಾಯಿ ಪಕ್ಕದಲ್ಲಿ ನಿಂತ ಕೂಡಲೇ ಕಸ್ತೂರಿಯವರು ಇಬ್ಬರಿಗೂ ಅವರ ಆಶೀರ್ವಾದ ತೆಗೆದುಕೊಳ್ಳಲು ಹೇಳಿದರು. ತಾಯಿ ಹೇಳಿದಂತೆ ಸಿದ್ಧಾಂತ್, ಚೈತ್ರ ಇಬ್ಬರು ಅವರ ಕಾಲಿಗೆ ನಮಸ್ಕರಿಸಲು ಹೋಗ್ತಿದ್ದಾಗ ಅವರು ಮಧ್ಯದಲ್ಲಿ ನಿಲ್ಲಿಸಿ ಚೈತ್ರಾಳ ತಲೆ ಮೇಲೆ ಕೈ ಇಟ್ಟು ದೀರ್ಘ ಸುಮಂಗಲೀ ಭವ ಅಂತ, ಹೋಗೋಣ ಸಮಯ ಸಮೀಪಿಸ್ತಿದೆ ಅಂತ ದಾರಿ ತೋರಿಸಿದ್ರು.
ಭಾಗ್ಯಲಕ್ಷ್ಮಿ ಅವರಿಗೆ ಮಾತ್ರ ಸ್ವಲ್ಪ ಅನುಮಾನ ಆಯಿತು. ಇಷ್ಟು ದೊಡ್ಡ ಪೂಜೆ ದೇವಸ್ಥಾನದಲ್ಲಿ ಯಾಕೆ ಅಂತ ಅವರಿಗೆ ಅರ್ಥ ಆಗಲಿಲ್ಲ. ಅದು ದೊಡ್ಡ ಸ್ವಾಮಿಗಳೊಂದಿಗೆ ಎಂದು. ಆಕೆ ಕೂಡ ಆ ಸ್ವಾಮೀಜಿಯವರ ಬಗ್ಗೆ ತುಂಬ ಕೇಳಿದ್ರು. ಆದರೆ ಇಷ್ಟು ವರ್ಷಗಳಲ್ಲಿ ಆಕೆ ಕೂಡ ಎಂದೂ ಅವರು ಹೊರಗೆ ಬರೋದನ್ನು ನೋಡಿರಲಿಲ್ಲ. ಅದಕ್ಕೆ ಏನೋ ಗೊತ್ತಿಲ್ಲದ ಗೊಂದಲ ಮನಸ್ಸಿನಲ್ಲಿ ಅನ್ನಿಸ್ತು. ನಂತರ ಕಸ್ತೂರಿಯವರು ಕೇಳೋಣ ಅಂದ್ಕೊಂಡ್ರು. ಯಾಕಂದರೆ ದೊಡ್ಡ ಸ್ವಾಮಿಗಳು ಕಣಕ್ಕಿಳಿದಿದ್ದಾರೆ ಅಂದರೆ ವಿಷಯ ಚಿಕ್ಕದಾಗಿರೋದಿಲ್ಲ ಅಂತ ಅನ್ನಿಸ್ತು ಅವರಿಗೆ. ಉಳಿದವರೆಲ್ಲರೂ ಅವರನ್ನು ಹಿಂಬಾಲಿಸಿದ್ರು. ಸ್ವಾಮೀಜಿಯವರು ತಾವೇ ಸ್ವತಃ ಹತ್ರ ನಿಂತು ತಮ್ಮ ಉಸ್ತುವಾರಿಯಲ್ಲಿ ಆ ಇಬ್ಬರನ್ನು ತಮ್ಮೆದುರಿಗೆ ಕೂತ್ಕೊಳ್ಳುವಂತೆ ಮಾಡಿ ತಾವೇ ಸ್ವತಃ ಯಜ್ಞ ಪೂರ್ಣವಾಗುವಂತೆ ಮಾಡಿದ್ರು. ಏನೋ ಸಣ್ಣ ಪೂಜೆ ಅಂದ್ಕೊಂಡು ಬಂದಿದ್ದ ಸಿದ್ಧಾಂತ್ಗೆ ಅಲ್ಲಿ ಕೂತಾಗಿಂದ ಸುಮಾರು 2 ಗಂಟೆಯಾದರೂ ಪೂರ್ಣವಾಗದೇ ಇದ್ದಿದ್ದರಿಂದ ಸ್ವಲ್ಪ ಅಸಹನೆಯಾದರೂ ತಾಯಿಯ ಮುಖ ನೋಡಿ ಹಾಗೆ ನಿಂತು ಅವರು ಹೇಳಿದಂತೆ ಮಾಡ್ತಿದ್ದ. ಹಾಗೆ ಚೈತ್ರ ಕೂಡ ಯಾವುದೇ ಅಪಾಯಗಳು ಬರೋದಿಲ್ವಲ್ಲ, ಯಾಕಿಷ್ಟು ದೊಡ್ಡ ಯಜ್ಞ ಅಂತ ಅರ್ಥ ಆಗದಿದ್ರೂ ಇನ್ನು ಭಕ್ತಿಯಿಂದ ತನ್ನ ಗಂಡನಿಗೆ ಯಾವುದೇ ಕೇಡು ಅಪಾಯ ಬಾರದಿರಲಿ ಮತ್ತು ತನ್ನ ಇಡೀ ಕುಟುಂಬ ಸಂತೋಷವಾಗಿರಲಿ ಅಂತ ಮನಃಪೂರ್ವಕವಾಗಿ ಪ್ರಾರ್ಥಿಸ್ತಾಳೆ. ಪ್ರತಿ ಹೆಜ್ಜೆಯಲ್ಲೂ ಜೊತೆಯಾಗಿ ನಿಂತು ಅವರು ಹೇಳಿದಂತೆ ಮಾಡಿದ್ಲು. ಸುಮಾರು 3 ಗಂಟೆಗಳ ಸುದೀರ್ಘ ಸಮಯದ ನಂತರ ಯಜ್ಞ ಪೂರ್ಣ ಆಯಿತು. ಹಾಗೆಯೇ ಸ್ವಾಮೀಜಿಯವರು ಇಬ್ಬರಿಂದಲೂ ಹತ್ತಿರ ನಿಂತು ರುದ್ರನಿಗೆ ಅಭಿಷೇಕವನ್ನು ಮಾಡಿಸಿದ್ರು. ಅದೆಲ್ಲ ಮುಗಿದ ನಂತರ ಸಿದ್ಧಾಂತ್ಗೆ ತುಂಬ ನಿರಾಳ ಅಂತ ಅನ್ನಿಸ್ತು. ಹಾಗೆ ತುಂಬ ಸುಸ್ತು ಆಯಿತು. ಯಾಕೆ ಅಂತ ಗೊತ್ತಿಲ್ಲ, ತುಂಬ ಸಿಟ್ಟು ಬಂದ ಹಾಗನ್ನಿಸ್ತು. ಅಮ್ಮ ಮುಗ್ದಿದ್ಯಾ ಅಂತ ತಾಯಿ ಕಡೆ ನೋಡ್ತಾ ಕೇಳ್ದ. ಆಕೆ ಸ್ವಾಮೀಜಿಯವ್ರ ಕಡೆ ನೋಡಿದ ಕೂಡಲೇ ಅವರು ಸಣ್ಣದಾಗಿ ನಕ್ಕಿದ್ರು. ನಾನು ಹೋಗಿ ಕಾರ್ನಲ್ಲಿ ಕೂರ್ತೀನಿ ಪ್ಲೀಸ್, ತುಂಬ ಸಫೋಕೇಟಿಂಗ್ ಆಗಿದೆ ಅಂದ. ಅಲ್ಲಿಯವರೆಗೆ ಯಜ್ಞದ ಎದುರು ಕೂತಿದ್ದು ಆ ಬೆಂಕಿಯ ಹೊಗೆಯಿಂದ ಅವನಿಗೆ ಸ್ವಲ್ಪ ಕಷ್ಟ ಅನ್ನಿಸ್ತು. ಅವನು ಹೋಗ್ತೇನೆ ಅಂದ ಕೂಡಲೇ ಕಸ್ತೂರಿಯವರು ಆತಂಕದಿಂದ ಸ್ವಾಮೀಜಿಯವ್ರ ಕಡೆ ಪರವಾಗಿಲ್ವಾ ಎಂಬಂತೆ ನೋಡಿದ್ರು. ಎಲ್ಲ ಪೂರ್ಣ ಆಗಿದೆ, ನಿನ್ನ ಮಗನ ಅವಶ್ಯಕತೆ ಇಲ್ಲ ಅಂತ ಅವರು ಹೇಳಿದ್ರು. ಸರಿ ಮಗನೇ, ನೀನು ಹೋಗಿ ಕಾರ್ನಲ್ಲಿ ಕೂರು ಅಂತ ಆಕೆ ಮಗನ ತಲೆ ನೇವರಿಸಿ ಸೆರಗಿನಿಂದ ಬೆವರು ಒರೆಸುತ್ತಾ ಹೇಳಿದ್ರು. ಸಿದ್ಧಾಂತ್ ಹೋಗ್ತಾ ಹಿಂದಿರುಗಿ ಚೈತ್ರ ತನ್ನ ತಾಯಿ ಕಡೆ ನೋಡ್ತಾ ಸುಸ್ತಾಗ್ತಿದ್ದ ಚೈತ್ರಾಳ ಮುಖ ನೋಡಿ, ಪ್ಲೀಸ್ ನೀವು ಕೂಡ ಬೇಗ ಮುಗಿಸ್ಕೊಂಡು ಬನ್ನಿ ಅಂದ ಮತ್ತೆ ಹಣೆಗೆ ಬಂದ ಬೆವರನ್ನು ಒರೆಸ್ಕೊಳ್ಳುತ್ತಾ. ಕಸ್ತೂರಿ ಅವರು ನಗ್ತಾ ತಲೆ ಅಲ್ಲಾಡಿಸಿದ್ರು. ಸಿದ್ಧಾಂತ್ ನೇರವಾಗಿ ಕೆಳಗಿಳಿದು ಹೋಗಿ ಕಾರ್ನಲ್ಲಿ AC ಹಾಕೊಂಡು ಕೂತು ಹಾಗೆ ಕಣ್ಮುಚ್ಚಿ ರಿಲ್ಯಾಕ್ಸ್ ಆದ. ಸಿದ್ಧಾಂತ್ ಯಾವಾಗ ಬರ್ತಾನೆ ಅಂತ ಸ್ವಲ್ಪ ದೂರದಲ್ಲಿ ರೆಡಿಯಾಗಿದ್ದ ಅಧಿಕಾರ ಪಕ್ಷದ ಜನರು ಸಿದ್ಧಾಂತ್ ಕೆಳಗಿಳಿಯೋದನ್ನು ನೋಡಿ ತಮ್ಮ ಹೆವಿ ಲಾರಿಯನ್ನು ಸ್ಟಾರ್ಟ್ ಮಾಡಿ ರೆಡಿ ಇಟ್ಟರು.
ಜೊತೆಗೆ ಸೆಕ್ಯೂರಿಟಿ ಗಾರ್ಡ್ಗಳು ಸಿದ್ಧಾಂತ್ನ ಸುತ್ತಲೂ ಇರಲಿಲ್ಲ. ಅವರು ಇಷ್ಟರಲ್ಲೇ ಸಿದ್ಧಾಂತ್ನ ಹತ್ರ ಬಂದು, ತುಂಬ ಹೊತ್ತಿನಿಂದ ಅಲ್ಲಿ ಇರೋದ್ರಿಂದ ಒಂದು 15 ನಿಮಿಷ ಬ್ರೇಕ್ ತೆಗೆದುಕೊಡ್ತೀವಿ, ಪಕ್ಕದಲ್ಲಿರೋ ಟೀ ಅಂಗಡಿಗೆ ಹೋಗ್ತೀವಿ ಅಂತ ಹೇಳಿ ಪರ್ಮಿಷನ್ ತೆಗೆದುಕೊಂಡು ಹೋಗಿದ್ರು 10 ಜನರೂ ಕೂಡ. ದೇವಸ್ಥಾನವಲ್ವೇ, ಇಲ್ಲಿ ಹೆಚ್ಚು ಅಪಾಯ ಏನು ಇರೋದಿಲ್ಲ ಅಂತ ಅವರಿಗೆ ಅನ್ನಿಸ್ತು. ಅಲ್ಲಿಯವರೆಗೆ ಹುಲ್ಲಿನ ರಾಶಿಯಲ್ಲಿ ಅಡಗಿದ್ದ ಲಾರಿ ಅವರಿಗೆ ಕಾಣಿಸಿರಲಿಲ್ಲ. ಸಿದ್ಧಾಂತ್ ಹೋಗ್ಬಿಟ್ಟ ನಂತರ ಸ್ವಾಮೀಜಿಯವರು ಇನ್ನು ಸ್ವಲ್ಪ ಹೊತ್ತು ನಿಷ್ಠೆಯಿಂದ ಧ್ಯಾನ ಮಾಡಿ ಅಲ್ಲಿರೋ ಕಡಗಗಳನ್ನ ಚೈತ್ರಾಳ ಕೈ ಕೊಟ್ಟು, ನಿನ್ನ ಗಂಡನಿಗೆ ಕಟ್ಟು ಮಗಳೇ, ಎಲ್ಲ ಶುಭವೇ ಆಗುತ್ತೆ ಅಂತ ಹೇಳಿದರು. ಅಷ್ಟೊತ್ತಿಗೆಲ್ಲ ಪೂರ್ಣವಾಗಿ ಇನ್ನು ಯಜ್ಞದ ಫಲ ಎಲ್ಲ ಆ ದೇವರ ಅನುಗ್ರಹವೆಲ್ಲ ನಿಮ್ಮ ಮೇಲೆ ಇರುತ್ತೆ ಅಂತ ಹೇಳಿದರು. ಈಗಲೇ ಕಟ್ಟಬೇಕಾ ಸ್ವಾಮೀಜಿ ಅಂತ ಕೇಳಿದರು ಕಸ್ತೂರಿಯವರು. ಸ್ವಾಮೀಜಿಯವರು ಸಮಯ ನೋಡುತ್ತಾ, ಬೇಗ ಹೋಗು ತಾಯಿ ಅಂದರು ಚೈತ್ರಾಳನ್ನು ನೋಡಿ. ತಕ್ಷಣ ಇದನ್ನು ಕಟ್ಬಿಡಬೇಕು ಎಂದರು. ಕಸ್ತೂರಿಯವರು ಅನುಮಾನದಿಂದ ನೋಡಿದ್ರೆ, ಪೂಜೆಯ ನಂತರ ತಡ ಆಗಬಾರ್ದು ಅಂತ ಹೇಳಿದ್ರು ನಗ್ತಾ. ಚೈತ್ರ ಅವರು ಕೊಟ್ಟಿದ್ದನ್ನು ತೆಗೆದುಕೊಂಡು ಕಣ್ಣಿಗೊತ್ಕೊಂಡು ಮುಂದೆ ಬಂದಳು. ಅಷ್ಟೇ, ಮೆಟ್ಟಿಲು ಇಳಿಬೇಕು ಅಂತ ನೋಡ್ತಿದ್ದ ಅವಳು ರಸ್ತೆಯ ಮೇಲೆ ಇದ್ದಿದ್ದನ್ನು ನೋಡಿ ಹಾಗೆ ಶಾಕ್ ಆದ್ಲು. ಅವಳ ಕೈಕಾಲುಗಳು ಆಡ್ತಾ ಇರಲಿಲ್ಲ, ಇಡೀ ದೇಹ ನಡುಗ್ತಾ ಇತ್ತು. ಒಂದು ಕ್ಷಣ ಅವಳಿಗೆ ಅರ್ಥ ಆಗಲಿಲ್ಲ. ಆದರೆ ಎರಡನೇ ಕ್ಷಣದಲ್ಲಿ ಮೆದುಳು ವೇಗವಾಗಿ ಪ್ರತಿಕ್ರಿಯಿಸಿತು. ಅಲ್ಲಿಂದ ನೋಡಿದರೆ ಸ್ಪಷ್ಟವಾಗಿ ಕಾಣಿಸ್ತಿತ್ತು, ಸಿದ್ಧಾಂತ್ನ ಕಾರಿನ ಕಿಟಕಿಗಳು ಪೂರ್ತಿಯಾಗಿ ಇಳಿಸಿರಲಿಲ್ಲ. ಅದಕ್ಕೆ ಅವನು ತುಂಬ ಸ್ಪಷ್ಟವಾಗಿ ಕಾಣಿಸ್ತಾ ಇದ್ದ. ಕಾರ್ನಲ್ಲಿ ಮುಂದೆ ಕೂತು ಕಣ್ಮುಚ್ಚಿ ಇಯರ್ಫೋನ್ ಹಾಕೊಂಡು ಕುಳಿತಿದ್ದ. ಅವನಿಂದ ದೂರವಾಗಿ ತುಂಬ ವೇಗವಾಗಿ ಬರ್ತಿರೋ ಲಾರಿ. ಚೈತ್ರ ಅವನನ್ನು ಕರಿಬೇಕು ಅಂದರೆ ಮಾತ್ರ ಮಾತು ಬರ್ತಿಲ್ಲ. ಹತ್ರ ಹೋಗಿ ಅವನನ್ನು ಅಲರ್ಟ್ ಮಾಡಬೇಕು ಅಂದರೆ ಇಲ್ಲಿ 100 ಮೆಟ್ಟಿಲುಗಳಿಳಿದು ರಸ್ತೆ ದಾಟಿ ಅವನ ಹತ್ರ ಹೋಗುವಷ್ಟರಲ್ಲಿ ಈ ಒಳಗೆ ಆಗಬೇಕಾದ ಆಗಿ ಹೋಗುತ್ತೆ. ಅದು ನೆನಪಾದ ಕೂಡಲೇ ಒಂದು ಕ್ಷಣ ಹಾರ್ಟ್ ಅಟ್ಯಾಕ್ ಬಂದಷ್ಟಾಯಿತು. ಭಯದಿಂದ ಇಡೀ ದೇಹ ಇನ್ನೂ ನಡಗ್ ಹೋಯಿತು. ಅಸಲಿಗೆ ಅರ್ಥ ಆಗ್ತಿರ್ಲಿಲ್ಲ. ಹುಚ್ಚು ಹಿಡಿದಂತೆ ಅನ್ನಿಸ್ತು. ಅಷ್ಟು ಸಮಯ ಇಲ್ಲ ಅಂತ ಅನ್ನಿಸ್ತು ಅವಳಿಗೆ. ಕಮಾನ್ ಚೈತ್ರ, ನಿನ್ನ ಗಂಡ ಎದುರಿಗಿದ್ದಾನೆ, ಫಾಸ್ಟ್ ಅಂದ್ಕೊಂಡು ನಡಕ್ತಿದ್ದ ಕೈಗಳಿಂದ ಸಿದ್ಧಾಂತ್ ಕಡೆ ಲಾರಿ ಕಡೆ ನೋಡ್ತಾ ಇದ್ಲು. ಅಧಿಕಾರ ಪಕ್ಷದವರಿಟ್ಟಿದ್ದ ಜನರು ಕೆಳಗಿಳಿದು ಇಡೀ ದೇವಸ್ಥಾನದ ಆವರಣ ಆಮೇಲೆ ಸುತ್ತಮುತ್ತಲಿನ ಎಲ್ಲರನ್ನ ನೋಡಿ ಒಂದು ಅಂದಾಜಿಗೆ ಬಂದರು. ಸೆಕ್ಯೂರಿಟಿ ಗಾರ್ಡ್ಗಳು ದೂರದಲ್ಲಿ ಟೀ ಅಂಗಡಿಯಲ್ಲಿ ಕೂತು ಟೀ ಕುಡಿತಾ ಮಾತನಾಡ್ತಿರೋದನ್ನ ನೋಡಿದ್ರು. ದೇವಸ್ಥಾನದ ಒಳಗಿನ ಜನರು ಎಲ್ಲರೂ ತುಂಬ ಬ್ಯುಸಿಯಾಗಿದ್ದರು. ಏನೋ ಪೂಜೆ ನಡೀತಿದೆ ಅಂತ ಅನ್ನಿಸ್ತು. ಎಲ್ಲರೂ ನಿಷ್ಠೆಯಿಂದ ಇದ್ದರು. ಇನ್ನು ಕೆಲವರು ದೂರದಲ್ಲೇನೇನೋ ಮಾಡ್ತಾ ಇದ್ರು. ಇದೇ ಒಳ್ಳೆ ಅವಕಾಶ ಅಂತ ಅನಿಸಿ ಅವರು ವೇಗವಾಗಿ ಹೊರಗೆ ಬಂದು ಹುಲ್ಲಿನ ರಾಶಿಯಲ್ಲಿ ಬಚ್ಚಿಟ್ಟಿದ್ದ ಲಾರಿಯನ್ನು ತೆಗೆದು ಸಿದ್ಧಾಂತ್ನ ಕಾರಿನ ಮೇಲೆ ಡ್ರೈವ್ ಮಾಡಿದ್ರು. ಸರಿಯಾಗಿ 10 ನಿಮಿಷಗಳಲ್ಲಿ ಕೆಲಸ ಆಗಬೇಕು ಅಂತ ತಮ್ಮ ವೇಗ ಮತ್ತು ದೂರವನ್ನು ಅಂದಾಜು ಮಾಡಿಕೊಂಡು ಡ್ರೈವ್ ಮಾಡಿದ ಡ್ರೈವರ್ ಏನಾದರೂ ಆದರೆ ಲಾರಿಯ ಬ್ರೇಕ್ ಫೇಲ್ ಆಗಿ ಕಾರನ್ನು ತುಳಿದು ಹಾಕ್ತು ಅಂತ ಹೇಳಲು ಒಂದು ವೇಳೆ ಸಿಕ್ಕಿಬಿದ್ದರೆ ಗರಿಷ್ಠ ತಾನು ಸಿಕ್ಕಿಬೀಳ್ಬೋದಿಲ್ಲ ಅನ್ನೋ ಆತ್ಮವಿಶ್ವಾಸ ಅವನಿಗಿತ್ತು. ಯಾಕಂದರೆ ಸಿಕ್ಕಿಬೀಳದಂತೆ ಎಲ್ಲ ಏರ್ಪಾಡುಗಳನ್ನು ಮೊದಲೇ ಮಾಡಿಕೊಂಡಿದ್ರು. ಅವರು ಹೋಗ್ತಾ ಹೋಗ್ತಾ ಸಿದ್ಧಾಂತ್ನನ್ನು ಒಂದು ನೋಟ ನೋಡಿಯೇ ಹೋದರು. ಸಿದ್ಧಾಂತ್ ಹ್ಯಾಪಿಯಾಗಿ ರಿಲ್ಯಾಕ್ಸ್ ಆಗಿ ಹಿಂದೆ ಹೊರಗೆ ಕಣ್ಮುಚ್ಚಿ ಇಯರ್ಫೋನ್ ಹಾಕೊಂಡಿದ್ರಿಂದ ಅವನಿಗೆ ಏನು ಬರ್ತಿದೆ ಏನು ಹೋಗ್ತಾ ಇದೆ ಅಂತ ಗಮನಿಸುವ ಸ್ಥಿತಿಯಲ್ಲಿ ಕೂಡ ಅವನು ಇರಲಿಲ್ಲ ಅಂತ ಅವರಿಗೆ ಇನ್ನೂ ಖುಷಿಯಾಗನ್ಸಿ ಲಾರಿಯನ್ನು ಹೊರಗೆ ತೆಗೆದು ಅವನ ಮೇಲೆ ಡ್ರೈವ್ ಮಾಡಿದ್ರು. ಸಿದ್ದು ಅಸಲಿಗೆ ಸ್ವಲ್ಪವೂ ರಸ್ತೆಗೆ ತೊಂದರೆಯಾಗದಂತೆ ಒಂದು ಮರದ ಕೆಳಗೆ ಕಾರ್ ಪಾರ್ಕ್ ಮಾಡಿ ಪಕ್ಕಕ್ಕೆ ಹ್ಯಾಪಿಯಾಗಿ ಕುಳಿತಿದ್ದ, ಯಾರಿಗೂ ತೊಂದರೆ ಆಗದಂತೆ. ಚೈತ್ರಾಳಿಗೆ ಕೈಕಾಲುಗಳು ಆಡ್ತಿರಲಿಲ್ಲ. ತಾನೀಗ ಎಷ್ಟು ಮೆಟ್ಟಿಲು ಇಳಿದು ಜೋರಾಗಿ ಕೂಗ್ಕೊಂಡು ಹೋದರೂ ಸ್ವಲ್ಪವೂ ಪ್ರಯೋಜನ ಇರೋದಿಲ್ಲ. ಈ ಒಳಗೆ ಲಾರಿ ಹತ್ತಿರ ಬಂದುಬಿಡುತ್ತೆ ಅಷ್ಟೇ. ಅವಳಿಗೆ ಕಳೆದ ಪ್ರತಿ ಕ್ಷಣವೂ ತುಂಬ ಭಾರವಾಯಿತು. ಏನು ಮಾಡಲಿ ಏನು ಮಾಡಲಿ, ಕೈಗಳು ನಡಕ್ತಿವೆ. ತಕ್ಷಣ ಒಂದು ಕ್ಷಣ ವೇಗವಾಗಿ ಬರ್ತಿರೋ ಲಾರಿ ಕಡೆ ಸಿದ್ಧಾಂತ್ ಕಡೆ ನೋಡಿ ವೇಗ ದೂರ ಸಮಯ ಲೆಕ್ಕ ಹಾಕಿ ಅತ್ತಿತ್ತ ನೋಡಿದ್ಲು. ಮೆದುಳು ಪಾದರಸಕ್ಕಿಂತ ವೇಗವಾಗಿ ಕೆಲಸ ಮಾಡಲು ಶುರು ಮಾಡಿತು. ತನ್ನ ಕಾಲಿನ ಹತ್ತಿರ ಒಂದು ಸಾಧಾರಣ ಭಾರದ ಗುಂಡುಕಲ್ಲು ಕಾಣಿಸ್ತು. ಅದನ್ನು ನೋಡಿದ ಕೂಡಲೇ ಅವಳ ಕಣ್ಣುಗಳು ಹೊಳೆಯಿತು. ದೇವಸ್ಥಾನ ಇಡೀ ಕಲ್ಲಿನ ಬೆಟ್ಟದ ಮೇಲೆ ಇದ್ದಂತಿರುತ್ತೆ. ಮೇಲೆ ದೇವಸ್ಥಾನವನ್ನು ಮಾತ್ರ ತುಂಬ ಚೆನ್ನಾಗಿ ಕಟ್ಟಿಸಿದ್ದಾರೆ. ಕೆಳಗೆ ಇನ್ನೂ ಕಲ್ಲುಗಳಿಂದಿರುವ ಕೆಲವು ಮೆಟ್ಟಿಲುಗಳು, ಅಲ್ಲಲ್ಲಿ ಕಲ್ಲುಗಳು ಕಾಣಿಸ್ತಿರುತ್ತೆ. ಅತ್ತಿತ್ತ ನೋಡಿ ತನ್ನ ಕಣ್ಣಿಗೆ ಬೇಕಾಗಿದ್ದು ಕಾಣಿಸಿದ ಕೂಡಲೇ ತನ್ನ ಕೈ ಭಾರ ತಡೆಯಲು ಸಾಧ್ಯವಾಗುವಷ್ಟು ಗುಂಡಾಗಿರೋ ಒಂದು ಸಾಧಾರಣ ಭಾರದ ಕಲ್ಲನ್ನು ತೆಗೆದುಕೊಂಡು ಸಿದ್ಧಾಂತ್ ಕಡೆಗೆ ಒಂದು ಕ್ಷಣ ಹಾಗೆ ನೋಡಿ ತನ್ನ ಇಡೀ ಬಲವನ್ನು ಉಪಯೋಗಿಸಿ ಕಲ್ಲನ್ನು ಸಿದ್ಧಾಂತ್ನ ಕಾರಿನ ಕಡೆ ಎಸೆದ್ಲು. ಚಿಕ್ಕಂದಿನಲ್ಲಿ ಆಡಿದ ಕ್ರಿಕೆಟ್ ಗೊತ್ತಿಲ್ಲದೆಯೇ ಹೆಲ್ಪ್ ಮಾಡಿದಂತೆ ಅನ್ನಿಸ್ತವಳಿಗೆ. ಎದುರಿಗಿರೋನು ತನ್ನ ಗಂಡ, ಅವನಿಗೆ ಸ್ವಲ್ಪವೂ ಏನೂ ಆಗಬಾರ್ದು ಎನ್ನೋ ಮನಸ್ಸಿನ ಕೋರಿಕೆಯಿಂದ ಪ್ರಾಣವನ್ನೆಲ್ಲ ಕೈಗೆ ತೆಗೆದುಕೊಂಡು ಬಂದು ಸಿದ್ಧಾಂತ್ನ ಕಾರಿನ ಮೇಲೆ ಕಲ್ಲನ್ನು ಎಸೆದ್ಲು ಚೈತ್ರ. ಕೆಲವೇ ಕ್ಷಣಗಳಲ್ಲಿ ಕಲ್ಲು ವೇಗವಾಗಿ ಹೋಗಿ ಸಿದ್ಧಾಂತ್ ಕೂತಿದ್ದ ಕಡೆ ಕಿಟಕಿಗೆ ಬಡಿದು ಕೆಳಗೆ ಬಿತ್ತು. ಆ ಶಬ್ದ ಅವಳವರೆಗೂ ಬಂತು. ಗಾಜು ಒಡೀತು. ಅಲ್ಲಿವರೆಗೂ ಆ ಪೂಜೆಯಲ್ಲಿ ಕೂತು ಸುಸ್ತಾಗಿ ರಿಲ್ಯಾಕ್ಸ್ ಆಗಿ ಕೂತು ತಣ್ಣನೆಯ ಗಾಳಿಯನ್ನು ಆಸ್ವಾದಿಸ್ತಾ ತನಗಿಷ್ಟವಾದ ಮ್ಯೂಸಿಕ್ಕನ್ನು ಕಡಿಮೆ ಸೌಂಡ್ನಲ್ಲಿ ಕೇಳ್ತಿದ್ದ ಸಿದ್ಧಾಂತ್ಗೆ ಇದ್ದಕ್ಕಿದ್ದಂತೆ ಮ್ಯೂಸಿಕ್ಕಿಂತ ಹೆಚ್ಚಾಗಿ ಭಳ್ಳನ್ನೋ ಶಬ್ದ ಕೇಳಿಸ್ತು. ಚೈತ್ರ ಎಸೆಯುವಾಗಲೇ ಕಲ್ಲನ್ನು ಅವನ ಮೇಲೆ ಅಲ್ಲದೆ ಅವನಿಗೆ ಸ್ವಲ್ಪ ಪಕ್ಕದಲ್ಲಿ ಗಾಜಿಗೆ ಬಡಿಯುವಂತೆ ಅದು ಕಿಟಕಿ ಕೆಳಭಾಗಕ್ಕೆ, ಒಂದು ವೇಳೆ ಕಿಟಕಿ ಒಡೆದರೂ ಅವನಿಗೆ ಗಾಜಿನ ಚೂರುಗಳು ಚುಚ್ಚಬಾರದು ಅಂತ ಚೆನ್ನಾಗಿ ಗುರಿ ನೋಡಿ ಒಡೆದ್ಲು. ಗಾಜು ಒಡೀತು. ಏನೋ ತೊಂದರೆ ಬಂದಂತೆ ಕಣ್ತೆರೆದು ನೋಡಿದ ಸಿದ್ಧಾಂತ್ ಗಾಜು ಒಡೆದು ಬ್ರೇಕ್ ಆಗಿರೋದನ್ನು ನೋಡಿ what the hell ಅಂತ ಅಂದ್ಕೊಳ್ಳುತ್ತಲೇ ಇದ್ದಕ್ಕಿದ್ದಂತೆ ಅವನ ದೃಷ್ಟಿ ಎದುರಿಗೆ ಬಿತ್ತು. ಎದುರಿಗೆ ಲಾರಿ ವೇಗವಾಗಿ ಬರೋದು ನೋಡಿದ ಕೂಡಲೇ ಅದು ತನ್ನ ಕಡೆಗೆ ಬರ್ತಾ ಇದೆ ಅಂತ ಅರಿತ ಕೂಡಲೇ ಮತ್ತೊಂದು ಕ್ಷಣವೂ ತಡ ಮಾಡದೆ ಆ ಕಡೆ ಡೋರ್ ಓಪನ್ ಮಾಡಿ ಪಕ್ಕಕ್ಕೆ ಜಿಗಿದು ಬಿಟ್ಟ.
ಕೇವಲ 10 ಸೆಕೆಂಡ್ಗಳಲ್ಲಿ ಇದೆಲ್ಲ ನಡೆದು ಹೋಯಿತು. ಅವಳು ಕಲ್ಲನ್ನು ಎಸೆಯೋದು, ಸಿದ್ಧಾಂತ್ ಆ ಶಬ್ದಕ್ಕೆ ಎಚ್ಚೆತ್ಕೊಳ್ಳೋದು, ಎದುರಿಗೆ ಬರ್ತಿರೋ ಲಾರಿಯನ್ನು ನೋಡಿ ಪಕ್ಕಕ್ಕೆ ಜಿಗಿಯೋದು. ತಡವಾಗಿದ್ದರೆ ಖಂಡಿತವಾಗಿಯೂ ಸಿದ್ಧಾಂತ್ ಕಾರ್ನೊಂದಿಗೆ ಲಾರಿಯ ಚಕ್ರಗಳ ಕೆಳಗೆ ಹಾಗೆಯೇ ನುಜ್ಜುಗುಜ್ಜಾಗ್ತಾ ಇದ್ದ. ಹೆವಿ ಲೋಡ್ಗಳನ್ನು ಸಾಗಿಸೋ ಮಾಡರ್ನ್ ಎಕ್ವಿಪ್ಮೆಂಟ್ಗಳೊಂದಿಗೆ, ಟೆಕ್ನಾಲಜಿಯೊಂದಿಗೆ ತಯಾರಾದ ಹೊಸ ಹೆವಿ ಲೋಡ್ ಟ್ರಕ್ ನೋಡಿದ ಕೂಡಲೇ ಹೇಳ್ಬೋದು, ಸುಲಭವಾಗಿ ಒಂದು ಸಾಧಾರಣ ಕಾರನ್ನು ತನ್ನ ಚಕ್ರಗಳ ಕೆಳಗೆ ನುಜ್ಜುಗುಜ್ಜು ಮಾಡಿಬಿಡುತ್ತೆ. ಸಿದ್ಧಾಂತ ಜಿಗಿದು ಕೆಳಗೆ ಉರುಳುತ್ತಾ ದೂರ ಹೋಗಿಬಿದ್ದ. ದೂರದಿದ್ದ ಸಿದ್ಧಾಂತ್ ಕೆಳಗೆ ಜಿಗಿಯೋದನ್ನು ನೋಡಿದವರು ಕೊನೆಯ ಕ್ಷಣದಲ್ಲಿ ತಮ್ಮ ಟ್ರಕ್ನ ದಿಕ್ಕನ್ನು ಸಂಪೂರ್ಣವಾಗಿ ಕೊನೆಯ ಕ್ಷಣದಲ್ಲಿ ಬದಲಾಯಿಸಿ ವೇಗವಾಗಿ ಮುಂದೆ ತೆಗೆದುಕೊಂಡು ಹೋದರು. ಅಲ್ಲಿಯವರೆಗೆ ನಡೆಯುವುದನ್ನು ನೋಡ್ತಾ ಇದ್ದ ಚೈತ್ರ ಸಿದ್ಧಾಂತ್ ಜಿಗಿದ ಕೂಡಲೇ ಒಂದು ಕ್ಷಣ ನಿಜವಾಗಿಯೂ ಆಗವಳಿಗೆ ಉಸಿರು ಸಿಕ್ಕದಂತೆ ಅನ್ನಿಸ್ತು. ಶರೀರ ಭಾರ ತಡೆಯಲು ಆಗದಂತೆ ಅನ್ನಿಸ್ತು. ಹಾಗೆ ಮೊಣಕಾಲಿನ ಮೇಲೆ ಕೂತು ಬಿಟ್ಲು. ಅಷ್ಟೊತ್ತಿಗೆ ಅವಳ ಶರೀರ ನಿಲ್ಲಲು ಆಗದಂತೆ ನಡುಕ್ತಾ ಇತ್ತು. ತನ್ನ ಕಣ್ಮುಂದೆ ಇದ್ದುದನ್ನು ನೋಡ್ತಿದ್ರೆ ಸಿದ್ಧಾಂತ್ ಪಕ್ಕಕ್ಕೆ ತಪ್ಪಿಸ್ಕೊಳ್ಳೋದ್ರಿಂದ ಮತ್ತೆ ಹೃದಯ ಬಡಿಯಲು ಶುರುವಾದಂತೆ ಅನ್ನಿಸ್ತು. ಇಡೀ ಮೈ ಬೆವರಾಡ್ತು, ಬೆವರಿನಿಂದ ನೆನೆದು ಹೋಯಿತು. ಕೈಗಳು ಹಾಗೆ ನಡುಕ್ತಿದ್ವು. ಕೈಯಲ್ಲಿದ್ದ ಕೆಡಗವು ಗಂಟಲು ಒಣಗಿ ಹೋಗಿತ್ತು. ಕಣ್ಣುಗಳಿಂದ ಕಣ್ಣೀರು ಬಂತು. ಅವನೇನಾದರೂ ಕುಡಿದಿದ್ದಾನ? ಎದುರಿಗಿದ್ದ ಕಾರ್ ಕೂಡ ಕಾಣಿಸ್ಲಿಲ್ಲ ಅಂದ್ಕೊಂಡ್ಲು. ಅಸಲಿಗೆ ಏನು ಮಾಡಬೇಕು ಅಂತ ಅರ್ಥ ಆಗದೆ ಕೆಲವು ಕ್ಷಣ ಹಾಗೆಯೇ ಕಣ್ಮುಚ್ಚಿ ಕೆಳಗೆ ಹಾಗೆಯೇ ಮೊಣಕಾಲಿನ ಮೇಲೆ ಕೂತ್ಕೊಂಡಿದ್ಲು. ತನ್ನನ್ನು ತಾನು ಕಂಟ್ರೋಲ್ ಮಾಡ್ಕೊಳ್ತಾ ಕೆಳಗೆ ಬಿದ್ದ ಸಿದ್ಧಾಂತ್ ತಕ್ಷಣ ಚೇತರಿಸ್ಕೊಂಡು ಲಾರಿ ಕೊನೆಯ ಸೆಕೆಂಡ್ನಲ್ಲಿ ದಿಕ್ಕು ಬದಲಿಸಿ ದೂರ ಹೋಗೋದನ್ನು ನೋಡಿ ಕಾರ್ ದಾಟಿ ಪಕ್ಕಕ್ಕೆ ಬಂದ. ಅಷ್ಟೊತ್ತಿಗೆ ಅದು ತನ್ನನ್ನು ದಾಟಿ ತುಂಬ ದೂರ ಹೋಗಿ ಹೋಗಿತ್ತು. ನಂಬರ್ ಪ್ಲೇಟ್ ಕೂಡ ಕಾಣಿಸ್ಲಿಲ್ಲ. ಕೈಗೆ ಡ್ರೆಸ್ಗೆ ಅಂಟಿದ ಧೂಳನ್ನು ದೂಡ್ಕೊಂಡು ಕಾರಿನ ಕಡೆ ನೋಡ್ದ. ಕಿಟಕಿ ಗಾಜು ಸಂಪೂರ್ಣವಾಗಿ ಒಡೆದು ಹೋಗಿತ್ತು. ಅಸಲಿಗೆ ಕಲ್ಲು ತೆಗೆದುಕೊಂಡು ಯಾರು ಹೊಡೆದ್ರು ಅಂತ ಸುತ್ತಲೂ ನೋಡ್ದ. ಚೈತ್ರ ಅಷ್ಟೊತ್ತಿಗೆ ಕೆಳಗೆ ಕೂತ್ಬಿಟ್ಟಿದ್ರಿಂದ ಅಸಲಿಗೆ ಯಾರೂ ಕಾಣಿಸ್ಲಿಲ್ಲ. ಸಣ್ಣ ಕಾಂಪೌಂಡ್ ಗೋಡೆ, 1-2 ಅಡಿ ಎತ್ತರ ಇರ್ಬೋದು. ಚೈತ್ರ ಕಾಂಪೌಂಡ್ ಗೋಡೆಗೆ ಒರಗಿ ತನ್ನ ಭಯ ಟೆನ್ಷನ್ ಕಡಿಮೆ ಮಾಡೋ ಪ್ರಯತ್ನವನ್ನು ಮಾಡ್ತಾ ಇದ್ಲು. ಅಸಲಿಗೆ ಒಬ್ಬರು ಕಾಣಿಸದೇ ಇದ್ದಿದ್ರಿಂದ ಸಿದ್ಧಾಂತ್ಗೆ ವಿಚಿತ್ರ ಅನ್ನಿಸ್ತು. ಕತೆ ಮುಂದುವರಿಯುತ್ತೆ. Thank you.